Hello friends, welcome to Appu Akash vlogs channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತು ಗುರುವಾರ, ಗುರುವಾರದ ಪೂಜೆ ಆಗೈತೆ. ಇವತ್ತು ನಾನು ಗುರು ರಾಯರಿಗೆ ಬಾಳೆಹಣ್ಣಿನ ರಸಾಯನ ನೈವೇದ್ಯಕ್ಕೆ ಇಟ್ಟಿದ್ದೇನೆ. ಹಾಗೆ ಇವತ್ತಿನ ಪೂಜೆ ತುಂಬ ಸಿಂಪಲ್ಲಾಗಿ ಆಗೈತೆ. ಹಾಗೆ ದಾಸವಾಳದ ಹೂವಂತೂ ತುಂಬ ಹೆಚ್ಚೆಚ್ಚಾಗಿ ಸಿಕ್ತು, ಈ ವೈಟು ದಾಸವಾಳ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊಳ್ಳೋದು ಏನಪ್ಪ ಅಂತಂದರೆ, ರಾಯರ ಪವಾಡ ಅಪಾರ ಅಪಾರ ಅಪಾರ, ತುಂಬ ಅದ್ಭುತವಾದಂತಹ ಪವಾಡ. ಹಾಗಾಗಿ ನೋಡಿ, ಇವತ್ತಂತೂ ನಾನು ಟೀ ಇವಾಗ ಪೂಜೆ ಮಾಡಿಬಿಟ್ಟು ಇವಾಗ ಟೀ ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಟೀ ಕುಡ್ದಿಲ್ಲ. ಏನಪ್ಪ ಅಂತಂದರೆ, ನನಗೆ ಒಂದೊಂದು ಸಲ ಅನಿಸುತ್ತೆ, ಉಪವಾಸನೇ ಇದ್ದು, ಉಪವಾಸ ಇದ್ದು ರಾಯರಿಗೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ನಾನು ದೀಪ ಹಚ್ಚಿ ಪೂಜೆ ಎಲ್ಲ ಆಯಿತು. ಇವಾಗ ನಾನು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೇಳೆ ಹಾಕಿದ್ದೀನಿ. ಅಂದರೆ ನಾಷ್ಟ ಏನು ಬೇಡ, ಟೈಮ್ ಆಗಲೇ 8:30 ಆಗೈತೆ. ಇವಾಗ ನಾಷ್ಟ ಏನು ಬೇಡ ಅಂದ್ಬಿಟ್ಟು ನುಗ್ಗೆಕಾಯಿ ಇತ್ತು, ಆಲೂಗೆಡ್ಡೆ ನುಗ್ಗೆಕಾಯಿ ಹಾಕ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇವಾಗ ಪಾತ್ರೆಗೆ ಬೇಳೆ ಹಾಕಿದ್ದೀನಿ. ಹಾಗೆ ಹಾಗೆ ಏನು ಈ ಮಧ್ಯಾಹ್ನಕ್ಕೊಂದ್ಸಲ ಏನು ಅಡುಗೆ ಇವಾಗ ನಾಷ್ಟ ಮಾಡಿದ್ರೆ ಮತ್ತೆ ಮಧ್ಯಾಹ್ನಕ್ಕೊಂದ್ಸಲ ಅಡುಗೆ ಮಾಡಬೇಕಾಗುತ್ತೆ. ಈಗ ಅಡುಗೆ ಮಾಡೋಷ್ಟರಲ್ಲೇ 10 ಗಂಟೆ ಆಗೇ ಆಗುತ್ತೆ. ಅದಕ್ಕೋಸ್ಕರ ಒಂದೇ ಸಲ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡೋಣ ಅಂತ ಅಂದ್ಕೊಂಡು ಈಗ ಬೇಳೆ ಹಾಕಿದ್ದೀನಿ. ರಾಯರ ಪೂಜೆ ಅಂತೂ ತುಂಬ ತುಂಬ ಚೆನ್ನಾಗಾಯಿತು. ಹಾಗೆ ರಾಯರು ಎಷ್ಟು ಅದ್ಭುತವಾಗಿ, ಎಷ್ಟು ಇದಾಗಿ ನನಗೆ ಒಲಿದಿದ್ದಾರೆ ಅಂತ ಹೇಳಬೇಕು ಅಂತಂದರೆ, ಶಿವಮೊಗ್ಗದಲ್ಲಿರುವಂತಹ ರಾಯರ ಭಕ್ತೆಗೆ ಹೇಳಿದ್ದಾರೆ, ನೀವು ನನ್ನ ಫೋನ್ ನಂಬರ್ ಕೊಟ್ಬಿಟ್ಟು ಇವರಿಗೆ ನೀವು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಇದು ಒಂಥರ ಏನಂತಾರೆ, ಇದು ಎಷ್ಟು ಅದ್ಭುತ ಅಲ್ವಾ? ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ರಾಯರು ನಮ್ಮ ಪರವಾಗಿದ್ದಾರೆ, ನಮ್ಮ ಕಷ್ಟಕ್ಕೆಲ್ಲ ಆಗ್ತಾರೆ ಅಂತ ಹೇಳಿಬಿಟ್ಟು. ನೋಡಿ, ಅವ್ರು ಎಲ್ಲಿದ್ದಾರೆ, ನಾನು ಎಲ್ಲಿದ್ದೀನಿ. ಆ ಫೋನ್ ನಂಬರು ಆ ತಾತಪ್ಪಂಗೆ ಯಾವ ಥರ ಸಿಕ್ತೋ ಗೊತ್ತಿಲ್ಲ. ಅವರು ಅಂದರೆ ರಾಯರಪ್ಪನ ರೂಪದಲ್ಲಿ ಅವರು ರಾಯರ ಭಕ್ತೆ ರಾಯರ ಮಠಕ್ಕೆ ಹೋಗಿದ್ದಾಗ ಅವರಿಗೆ ನನ್ನ ಫೋನ್ ನಂಬರ್ ಕೊಟ್ಬಿಟ್ಟು ಇವರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಎಷ್ಟು ಅತ್ಯದ್ಭುತ ಅಲ್ವಾ? ಅವರು ಎಷ್ಟು ಆಶ್ಚರ್ಯ ಪಟ್ಕೊಂಡು ಕೇಳ್ತಾಯಿದ್ರು ಅಂತಂದರೆ, ನೀವಿರೋದು ಮಂಡ್ಯ, ನಾವಿರೋದು ಶಿವಮೊಗ್ಗ, ಎಲ್ಲಿಂದ ಎಲ್ಲಿಗೆ ರಾಯರು ಇದು ಮಾಡಿದ್ದಾರೆ ನೋಡಿ. ರಾಯರ ಪವಾಡ ಅಪಾರ. ನನಗೆ ವೈಬ್ರೇಷನ್ ಆಯ್ತಾ ಐತೆ, ನನಗೇನೋ ಒಂಥರ ನಿಜವಾಗ್ಲೂ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಅಂತ ಅವರು ಹೇಳ್ತಾ ಇದ್ದರು. ಹಾಗೆ ಹಾಗೆ ನಾನು ರಾಯರನ್ನು ತುಂಬ ತುಂಬ ನಂಬಿದ್ದೇನೆ.
ನನಗೆ ನನ್ನ ಸ್ವಂತ ಅನುಭವ ಹೇಳಬೇಕು ಅಂದರೆ, ಮುಂಚೆ ನನ್ನ ಮನೆಯಿಂದ ಆಚೆ ಹೋಗೋಕ್ಕೆ ತುಂಬ ಹೆದರುತ್ತಾ ಇದ್ದೆ. ಅಂದರೆ ಈ ಪೀಡೆ ಪಿಶಾಚಿ ಈ ಥರ ಅಂದ್ಕೊಂಡು ಕತ್ತಲೆ ಟೈಮಲ್ಲಿ ಏನಾರು ಆಚೆ ಹೋಗಬೇಕು ಅಂದರೆ ತುಂಬ ಹೆದರುತ್ತಾ ಇದ್ದೆ. ಈಗೇನೂ ಇಲ್ಲ, ನಂಗೆ ಒಂದು ಸ್ವಲ್ಪನೂ ಭಯ ಆಗಲ್ಲ. ಮತ್ತು ಇನ್ನು ನಾಲ್ಕಾರು ಜನಗಳ ಹತ್ರ ಮಾತಾಡೋಕ್ಕೂ ಹೆದರುತ್ತಾ ಇದ್ದೆ. ಈಗೇನೂ ಇಲ್ಲ, ನಂಗೆ ತುಂಬ ಧೈರ್ಯ ಐತೆ. ಹಾಗೆ ನನ್ನ ಜೊತೆ ಯಾರೋ ಇದ್ದಾರೆ ಅನ್ನೋದೊಂದು ನಂಬಿಕೆ ಅಂತೂ ತುಂಬ ಸದೃಢವಾಗೈತೆ ನನಗೆ. ಆಗ ನನ್ನ ಜೊತೆ ಯಾರೋ ಇದ್ದಾರೆ, ನನ್ನ ಜೊತೆ ನಮ್ಮ ತಂದೆ ರಾಯರಿದ್ದಾರೆ ಅನ್ನೋದೊಂದು ಬಲವಾದ ನಂಬಿಕೆ ನನ್ನಲ್ಲೈತೆ. ಹಾಗೆ ರಾಯರು ನನ್ನ ಜೊತೆ ಇದ್ದಾರೆ. ಹಾಗೆ ನಾನು ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲಿ ತುಂಬ ಹೆದರಿಸ್ತಾರೆ. ಅವರು ಅಲ್ಲಿ ಮನೆ ಹತ್ರ ಯಾರಾದರೂ ತೀರೋದರೆ ಅವರು ದೆವ್ವ ಆಗವ್ರೆ, ಇವರು ದೆವ್ವ ಆಗವ್ರೆ ಅಂತ ಹೆದರಿಸ್ತಾರೆ. ಆದರೆ ನನಗೆ ಯಾವುದೇ ಥರದ ಭಯ ಆಗಲ್ಲ. ನಾನು ಅಲ್ಲಿಗೆ ಹೋದಾಗ ನಮ್ಮ ಮನೇಲಿ ನಾನು ಒಬ್ಬಳೇ ಮಲ್ಕೋತೀನಿ. ನಾನು ರಾಯರನ್ನ ನೆನೆಸ್ಕೊಂಡು ಮಲ್ಕೊಂಡ್ರೆ ನನಗೆ ಹೇಗೆ ಯಾವ ಥರದ್ದು ಭಯ ಆಗಲ್ಲ. ನಂಗೆ ನಿದ್ದೆ ಬರುತ್ತೆ, ಮತ್ತು ಬೆಳಗ್ಗೆ ಎದ್ದು ಮಾಮೂಲಿ ನನ್ನ ಕೆಲಸ ನಾನು ಮಾಡಿಕೊಂಡು ಇರ್ತೀನಿ. ಇದೇ ರಾಯರ ಪವಾಡ. ಹಾಗೆ ಒಂದೊಂದು ಸಲ ನಾನು ಏನಾದರೂ ಪೂಜೆ ಮಾಡ್ತಾ ನನಗೇನಾದರೂ ಜಾಸ್ತಿ ಕಷ್ಟ ಅನಿಸಿ ನಾನೇನಾದ್ರು ಒಂದೆರಡು ಕಣ್ಣೀರು ಹಾಕ್ಬಿಟ್ರಂತೂ ಅವತ್ತು ನೈಟೇ ನನ್ನ ಕನಸಲ್ಲಿ ರಾಯರು ಬಂದೇ ಬರ್ತಾರೆ. ನಾನಿದ್ದೀನಿ ಮಗಳೇ, ನೀನು ಅಳಬೇಡ ಅಂತ ಹೇಳ್ತಾರೆ. ಇಲ್ಲ ಮಾತಾಡಲಿಲ್ಲ ಅಂದ್ರೂ ಯಾವ್ದಾರ ಒಂದು ರೂಪದಲ್ಲಾದ್ರೂ ನನ್ನ ಕನಸಲ್ಲಿ ಅವ್ರು ಮಾತಿಲ್ದೇ ಹೋದರೂ ಹಾಗಾದರೂ ಕಾಣಿಸ್ಕೋತಾರೆ. ಒಂದೊಂದು ಸಲ ಮಾತಾಡ್ತಾರೆ ಬಂದು ನನ್ನ ತಲೆದಸಿಲಿ ನಿಂತಿರೋ ಥರ, ಆ ಥರನಾದರೂ ರಾಯರು ನನಗೆ ಕಾಣಿಸ್ಕೋತಾರೆ. ಒಟ್ಟಿನಲ್ಲಿ ಈ ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ರಾಯರನ್ನ ನಂಬಿ ಹಾಗೆ ಅವರ ಸಂಕಲ್ಪ ಪೂಜೆ ವ್ರತ ಸಂಕಲ್ಪಗಳನ್ನ ಮಾಡ್ಕೊಂಡು ಬನ್ನಿ, ನಿಮ್ಮ ಜೀವನದಲ್ಲೂ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಒಳ್ಳೇದು ಕಂಡಿರೋರೇ, ಒಳಿತು ಕಂಡಿರೋರೇ ಜಾಸ್ತಿ ಜನ. ಬೇರೆ ಬೇರೆ ಕಡೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಇದಕ್ಕೆ ಅಂತೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಸುಮ್ಮನೆ ಅದರಿಂದ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋ ಬದಲು ರಾಯರನ್ನು ನಂಬಿ, ರಾಯರು ಏನೂ ಕೇಳೋದಿಲ್ಲ. ತುಳಸಿ, ತುಪ್ಪದ ಹಾರ, ತುಪ್ಪ ಮತ್ತು ಮಲ್ಲಿಗೆ ಹಾರ, ಮತ್ತು ತುಪ್ಪದ ದೀಪ ಮತ್ತು ಮಲ್ಲಿಗೆ ಹಾರ, ಕಲ್ಸಕ್ಕರೆ, ಈಗ ನೈವೇದ್ಯಕ್ಕೆ ಏನಾರ ಇಡ್ಬೋದು. ನಂತರ ಸಿಂಪಲ್ಲಾಗಿ ಇಟ್ಟರೂ ಆಗುತ್ತೆ. ನಿಮ್ಮ ಕೈಲಾದಷ್ಟು ಇಟ್ಟು ಪೂಜೆ ಮಾಡಿದ್ರೆ ರಾಯರು ಕೇಳೋದು ಭಕ್ತಿ ಮತ್ತು ನಂಬಿಕೆ, ಇಷ್ಟನ್ನ ರಾಯರು ಕೇಳ್ತಾರೆ. ಇದು ಇದ್ದವ್ರಿಗೆ ನಿಜವಾಗ್ಲೂ ಖಂಡಿತವಾಗ್ಲೂ ರಾಯರು ಒಲಿತಾರೆ. ದಯವಿಟ್ಟು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇನ್ನಿತರರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ಸ್ ಅಂತೂ ಆಗ್ತಾನೇ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡಿ. ಹಾಗೆ ನಮ್ಮಂಥವ್ರಿಗೆ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಆಗ ಇಲ್ಲ ಅಂತ ನೀವು ಬೇರೆ ಬೇರೆಯವ್ರಿಗೆಲ್ಲ ದುಡ್ಕೊಂಡು ತಿನ್ನೋರಿಗೆಲ್ಲ ಸಬ್ಸ್ಕ್ರೈಬ್ ಮಾಡೋ ಬದಲು ನಮ್ಮಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಾವು ಈ ವಿಡಿಯೋ ಮುಖಾಂತರ, ಈ ಸೋಷಿಯಲ್ ಮೀಡಿಯಾ ವಿಡಿಯೋ ಮುಖಾಂತರ ಒಂದು ನಮ್ಮ ಜೀವನನೂ ಒಂದು ಸೆಟ್ಲಾಗುತ್ತೆ.
ಅದ್ರ ಬದಲು ಒಂದಲ್ಲ ಇದಲ್ಲ ಬೇರೆ ಕೆಲಸ, ಬೇರೆ ಇದಲ್ಲ ಇನ್ನೊಂದು ಕೆಲಸ ಮಾಡ್ತೀವಿ ಅನ್ನುವಂತಹ ಶಕ್ತಿ ಇರೋರಿಗೆ ಮಾಡೋ ಬದಲು ನಮ್ಮಂಥವ್ರನ್ನ ಸ್ವಲ್ಪ ಇದು ಮಾಡಿ. ಏಕೆ ಅಂದರೆ ನಾವು ಇದರಿಂದನಾರು ಅನ್ನ ತಿನ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋಗಳನ್ನ ಅತಿ ಹೆಚ್ಚು ನೋಡಿ friends. Thank you, thank you so much.